ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಈ ಹಿಂದಿನ ಸಂಚಿಕೆಯಲ್ಲಿ ರಾಯರು ದೀರ್ಘಾಯುಷ್ಮಾನ್ ಭವ, ದೀರ್ಘಸುಮಂಗಲಿ ಭವ ಎಂದು ನವದಂಪತಿಗಳಿಗೆ ಆಶೀರ್ವಾದ ಮಾಡಿದ್ದನ್ನು ಕೇಳಿದೆವು. ಅದೇ ದಿನ ರಾತ್ರಿ ಸುಮಾರು 10 ಗಂಟೆಯಾಗಿರಬಹುದು. ಗುರುಗಳು ಪೂಜಾದಿಗಳನ್ನು ಮುಗಿಸಿ ಕುಳಿತಿದ್ದಾರೆ. ಆಗ ಇದ್ದಕ್ಕಿದ್ದಂತೆ ಬೆಳಗ್ಗೆ ಆಶೀರ್ವಾದವನ್ನು ಮಾಡಿ ಬಂದ ಹುಡುಗಿ ಬಂದಳು. ಅಳುತ್ತಾ ಓಡಿ ಬಂದಳು. ನಮಸ್ಕರಿಸಿದಳು. ಸ್ವಾಮಿ, ನನ್ನ ಪತಿಯ ನಿಷೇಕದ ಕೋಣೆಯನ್ನು ಪ್ರವೇಶಿಸುವಾಗ ಎಡವಿ ಬಿದ್ದು ಅಸುನೀಗಿದ್ದಾರೆ. ವೈದ್ಯರು ಬಂದು ಪರೀಕ್ಷೆ ಮಾಡಿ ಏನೂ ಉಪಯೋಗವಿಲ್ಲ ಎಂದು ಹೇಳೇ ಬಿಟ್ಟರು. ನೀವೇ ನಮಗೆ ದಿಕ್ಕು ಎಂದು ಅಳತೊಡಗಿದಳು. ದಯಾಳುಗಳಾದ ರಾಘವೇಂದ್ರರ ಹೃದಯ ಕರಗಿತು. ಚಿಂತೆ ಮಾಡಬೇಡ, ಶ್ರೀ ಮೂಲರಾಮನಿದ್ದಾನೆ ಎಂದು ಸಾಂತ್ವನ ಹೇಳಿ ಸ್ವಲ್ಪ ಹೊತ್ತು ಧ್ಯಾನಾಸಕ್ತರಾದರು. ಮತ್ತೆ ಎಚ್ಚೆತ್ತು, ನಮ್ಮ ಆಶೀರ್ವಾದ ಸುಳ್ಳಾಗದು, ಆತನಿಗೆ ಪೂರ್ವಾರ್ಜಿತ ಪಾಪದ ಫಲವಾಗಿ ಅಪಮೃತ್ಯುವು ಬಂದಿದೆ ಎಂದು ಹೇಳಿ ಕಮಂಡಲ ಧರಿಸಿದವರಾಗಿ ಅವರ ಮನೆಗೆ ಎಲ್ಲರೊಂದಿಗೆ ಬಂದರು. ಅಲ್ಲಿ ನಿಶ್ಚೇತಿತನಾಗಿ ಬಿದ್ದಿರುವ ಗುರುವೆಂಕಟನ ಶರೀರವನ್ನು ಕಮಂಡಲ ಜಲದಿಂದ ಪ್ರೋಕ್ಷಿಸಿ 3 ಸಾರಿ ಸ್ಪರ್ಶಿಸಿ ಮನಸ್ಸಿನಲ್ಲಿಯೇ ಮಂತ್ರವನ್ನು ಪಠಿಸುತ್ತಾ ಧ್ಯಾನಮಗ್ನರಾದರು. ಅಬ್ಬಾ, ಏನಾಶ್ಚರ್ಯ! ಒಂದೇ ಕ್ಷಣದಲ್ಲಿ ನಿರ್ಜೀವವಾಗಿ ಬಿದ್ದಿದ್ದ ಗುರುವೆಂಕಟನ ಶರೀರ ಕದಲತೊಡಗಿ ಉಸಿರಾಟ ಆರಂಭವಾಗಿ ಎದ್ದು ಕುಳಿತನು. ಶ್ರೀ ರಾಘವೇಂದ್ರ ಗುರುಗಳು ತನ್ನ ಪಕ್ಕದಲ್ಲಿ ಕುಳಿತಿರುವುದನ್ನು ನೋಡಿ, ಗುರುಗಳೇ, ತಾವು ಇಲ್ಲೇಕೆ, ನನಗೇನಾಗಿತ್ತು ಎಂದು ಕೇಳಿದನು. ದುಃಖ ಸಾಗರದಲ್ಲಿ ಮುಳುಗಿದ್ದ ಮನೆ ಆನಂದೋತ್ಸಾಹಗಳಿಂದ ತುಂಬಿತ್ತು. ಮಂಗಳೆಯು, ಗುರುಗಳೇ, ನಿಮ್ಮ ಆಶೀರ್ವಾದ ಫಲಿಸಿತು, ನೀವು ಮಹಾಮಹಿಮರು ಎಂದು ನಮಸ್ಕಾರ ಮಾಡಿದಳು. ಗುರುಗಳ ಪಾದವನ್ನು ಹಿಡಿದು ಅಳುತ್ತಾ ಗುರುಗಳಿಗೆ ತನ್ನ ಅಶ್ರುವಾಯುಗಳಿಂದ ಪಾದವನ್ನು ತೊಳೆದೇ ಬಿಟ್ಟಳು. ಗುರುಗಳು ಮಗುಳ್ನಕ್ಕು, ಮಗಳೇ, ಎಲ್ಲವೂ ಶ್ರೀ ಮೂಲರಾಮನ ದಯೆ, ಆತನ ಇಚ್ಛೆ ಎಂದು ತಿಳಿ. ನೀವು ದಂಪತಿಗಳು ಆನಂದದಿಂದ ಪುತ್ರ ಪೌತ್ರರೊಡನೆ ನೆಮ್ಮದಿಯಾಗಿ ಬಾಳಿರಿ ಎಂದು ಹರಸಿ ಬಿಡಾರಕ್ಕೆ ಬಂದರು. ಆ ಅಗ್ರಹಾರದಲ್ಲೆಲ್ಲ ಶ್ರೀ ರಾಘವೇಂದ್ರ ಸ್ವಾಮಿಗಳು ತೋರಿದ ಮಹಿಮೆಯ ವಿಚಾರ ಹರಡಿ ಸರ್ವರೂ ಗುರು ಸಾರ್ವಭೌಮರನ್ನು ಕೊಂಡಾಡತೊಡಗಿದರು. ಅನಂತರ ಕುಂಭಕೋಣಕ್ಕೆ ದಯಮಾಡಿಸಿದ ಗುರುಗಳು ತಮ್ಮ ಸಮಸ್ತ ವಿದ್ಯಾ ಶಿಷ್ಯರಿಂದ ಕೂಡಿಕೊಂಡು ವಿದ್ಯಾದೇವಿಯು ಹಾಗೂ ಶ್ರೀ ವೆಂಕಟೇಶ್ವರನ ಹಣತೆಯಂತೆ 3 ವೇದಗಳಿಗೆ ಅರ್ಥ ಬರೆಯಲು ಪ್ರಾರಂಭಿಸಿದರು. ಮೊದಲು ವೇದಗಳ ಶುದ್ಧ ಪ್ರತಿಗಳನ್ನು ಸಂಪಾದಿಸಿದರು. ಅನಂತರ ಅರ್ಥ ಬರೆಯಲು ಬೇಕಾದ ನಿರುಕ್ತ, ಛಂದಸ್ಸು, ವೇದವ್ಯಾಕರಣ, ವೇದಕೋಶ, ಶ್ರೀಮದಾಚಾರ್ಯರ ಋಗ್ಭಾಷ್ಯ, ಜಯತೀರ್ಥರ ಟೀಕೆ ಹಿಂದನವರು ಪರವಾದಿಗಳ ನಿರಾಕರಣ ಕಾಲದಲ್ಲಿ ಉದಾಹರಿಸಿ ಸಾಯಣ ಭಾಷ್ಯ ಇವೆಲ್ಲವನ್ನೂ ಇಟ್ಟುಕೊಂಡು ಸುಮಾರು 50 ಜನ ಪಂಡಿತರು ಈ ಕೆಲಸವನ್ನು ಹಗಲು ರಾತ್ರಿ ಎನ್ನದೆ ಸತತ ಪರಿಶ್ರಮ ಪಡುತ್ತಿರಲು ಶ್ರೀಗಳು ಮೂರು ವೇದಗಳಿಗೂ ಭಾಷ್ಯಗಳನ್ನು ರಚಿಸಿ ಜಗನ್ಮಾನ್ಯರಾದರು. ಅಂಥ ಶ್ರೀಗಳವರ ಜೊತೆ ಬಾಳಿ ಬದುಕಿದ ಜನಗಳೇ ಧನ್ಯರು. ಅವರೆಂಥ ಭಾಗ್ಯಶಾಲಿಗಳು ಅಲ್ಲವೇ? ಶ್ರೀ ರಾಘವೇಂದ್ರ ಸ್ವಾಮಿಗಳು ಶಿಷ್ಯರಿಗೆ ಪಾಠ ಹೇಳ್ತಾ ಕುಳಿತಿರುವಾಗ ತೇಜಸ್ವಿಗಳಾದ ಮೂರು ಜನ ಬ್ರಾಹ್ಮಣರು ಬಂದು ನಮಸ್ಕಾರ ಮಾಡಿದ್ರು. ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಣತಿ ಹೊಂದಿದ್ದೇವೆ. ನಿಮ್ಮ ಮಹಿಮೆ ನಮಗೆ ತಿಳಿಯಿತು. ಆದ್ದರಿಂದ ದರ್ಶನ ಮಾಡಿ ಅನುಗ್ರಹ ಪಡೆಯಲು ಬಂದಿದ್ದೀವಿ ಅಂತ ಹೇಳ್ತಾರೆ. ಆಗ ಶ್ರೀಪಾದ ಪುತ್ರರು ಗುರುಗಳ ಜಾತಕವನ್ನು ಕೊಟ್ಟು ಶ್ರೀಗಳವರ ಜಾತಕ ಫಲವನ್ನು ಬರೆಯಿರಿ ಎಂದರು. ಆಗ ಮೂರು ಜನರು ಪ್ರತ್ಯೇಕವಾಗಿ ಕುಳಿತು ಫಲವನ್ನು ಬರೆದು ಶ್ರೀಗಳಿಗೆ ಸಮರ್ಪಿಸಿದರು. ಅದರಲ್ಲಿ ಈ ಜಾತಕವು ಪರಮಾದ್ಭುತವಾಗಿದೆ. ನಾವು ಈವರೆಗೆ ಇಂತಹ ಉತ್ಕೃಷ್ಟ ಜಾತಕವನ್ನು ನೋಡಿಯೇ ಇಲ್ಲ. ಇವರು ಶ್ರೀಹರಿಯ ವರಪ್ರಸಾದದಿಂದ ಹುಟ್ಟಿದವರು. ಆತನ ಅನುಗ್ರಹ ಇವರ ಮೇಲೆ ವಿಶೇಷವಾಗಿದೆ. ಆದ್ದರಿಂದ ಸಕಲ ಗ್ರಹರು ಉತ್ತಮ ಸ್ಥಾನದಲ್ಲಿದ್ದು ಶುಭವನ್ನುಂಟು ಮಾಡುತ್ತಿದ್ದಾರೆ. ಉತ್ತಮ ವೇದಾಂಶ ಸಂಭೂತರು ಎಂದು ಜಾತಕದಲ್ಲಿ ಬರೆದರು. ಜ್ಞಾನ, ಭಕ್ತಿ, ವೈರಾಗ್ಯಗಳಿಂದ ತುಂಬಿದವರು, ಸಕಲ ರಾಜ ಮಹಾರಾಜರಿಂದ ವಂದ್ಯರು, ಮಂತ್ರಸಿದ್ಧರು, ಅಭೂತಪೂರ್ವ ಕೀರ್ತಿ ಗೌರವಗಳಿಂದ ಕೂಡಿದವರು, ಸಮಸ್ತ ಜನರನ್ನು ಉದ್ಧಾರ ಮಾಡುವವರು ಆಗಿದ್ದಾರೆ. ದೀರ್ಘಾಯುಷಿಗಳಾದ ಇವರು ಸುಮಾರು 80 ವರ್ಷದವರೆಗೂ ಈ ಭೂಮಿ ಮೇಲೆ ಮಹಿಮೆಯನ್ನು ತೋರುವರು ಎಂದು ಒಬ್ಬ ಜ್ಯೋತಿಷಿಯು ಬರೆದಿದ್ದನು. ಇನ್ನೊಬ್ಬರು ಮೇಲಿನಂತೆಯೇ ಎಲ್ಲವನ್ನೂ ಬರೆದು ಆಯಸ್ಸನ್ನು ಮಾತ್ರ 300 ವರ್ಷ ಜೀವಿಸುವರು ಎಂದು ಬರೆದಿದ್ದರು. ಮೂರನೆಯವರು 700 ವರ್ಷ ಜೀವಿಸುವರು ಎಂದು ಬರೆದಿದ್ದರು. ಇದನ್ನು ನೋಡಿದ ಗುರುಗಳು ಮುಗುಳ್ನಕ್ಕು ಮೂರೂ ಸರಿಯಾಗಿವೆ. ಒಬ್ಬ ಜ್ಯೋತಿಷಿಯು ಬರೆದಂತೆ ಶ್ರೀಹರಿ ಚಿತ್ತಕ್ಕೆ ಬಂದಂತೆ ನಾವು 80 ವರ್ಷ ಎಲ್ಲರ ಕಣ್ಣಿಗೆ ಕಾಣಿಸುತ್ತೇವೆ. ನಮ್ಮ ಗ್ರಂಥಗಳ ಪ್ರಸಾರ 300 ವರ್ಷದಿಂದ ಹೆಚ್ಚಾದರೂ ಜ್ಞಾನ ಪಿಪಾಸುಗಳು ಕಡಿಮೆಯಾಗಿ ಜ್ಞಾನದ ಮಟ್ಟ ಕಡಿಮೆಯಾಗುವುದು. ನಮ್ಮ ಗ್ರಂಥಗಳ ಆಯುಷ್ಯವು 300 ವರ್ಷವೆಂದು ಬರೆದಿರುವುದು ಸರಿ. ಮೂರನೆಯವರ ಬರೆದ 700 ವರ್ಷ ಆಯಸ್ಸಿನ ವಿಚಾರ ಏನೆಂದರೆ, ನಾವು 700 ವರ್ಷ ಬೃಂದಾವನದಲ್ಲಿದ್ದು ಭಕ್ತರ ಸೇವೆಯನ್ನು ಸ್ವೀಕರಿಸಿ ಲೋಕ ಕಲ್ಯಾಣ ಮಾಡಬೇಕೆಂಬುದು ಶ್ರೀಹರಿಯ ಸಂಕಲ್ಪವಾಗಿದೆ. ಇವರು ಬರೆದಿರುವುದೆಲ್ಲ ಸತ್ಯ ವಿಚಾರವೆಂದು ಧಾರಾಳವಾಗಿ ಹೇಳಬಹುದು ಎಂದು ವಿವರಿಸಿದರು. ನಂತರ ಆ ಜ್ಯೋತಿಷಿಗಳ ಪಾಂಡಿತ್ಯಕ್ಕೆ ಮೆಚ್ಚಿ ಸನ್ಮಾನ ಮಾಡಿ ಕಳಿಸಿದರು. ವೇದಭಾಷ್ಯ ರಚನೆ ಕಾಲದಲ್ಲಿ ವಿಮರ್ಶಾದಿಗಳಲ್ಲಿ ಸಹಾಯಕರಾಗಿದ್ದ ಶ್ರೀಪಾದಪುತ್ರರಾದ ಲಕ್ಷ್ಮೀನಾರಾಯಣಾಚಾರ್ಯರು ಮತ್ತು ಕೃಷ್ಣಾಚಾರ್ಯರುಗಳಿಗೆ ಬಹು ಉಪಕಾರವಾಯಿತು. ಆದ್ದರಿಂದ ತಾವು ಗುರುಗಳ ಅಪ್ಪಣೆಯಿಂದ ಗ್ರಂಥರಚನೆ ಮಾಡಲು ತೊಡಗಿದರು. ನಮ್ಮ ಮಾಧ್ವರಿಗೆ ಧರ್ಮಶಾಸ್ತ್ರದ ಅವಶ್ಯಕತೆ ಮನಗಂಡು ಕೃಷ್ಣಾಚಾರ್ಯರು ಅನೇಕ ಧರ್ಮಶಾಸ್ತ್ರಗಳ ಸಂಗ್ರಹದಿಂದ ಸ್ಮೃತಿಮುಕ್ತಾವಳಿ ಎಂಬ ಗ್ರಂಥವನ್ನು ರಚಿಸಿ ಗುರುಗಳಿಗೆ ಸಮರ್ಪಿಸಿದರು. ಶ್ರೀಪಾದಪುತ್ರರಾದ ಲಕ್ಷ್ಮೀನಾರಾಯಣಾಚಾರ್ಯರು ಋಗ್ಭಾಷ್ಯ ಟೀಕೆಗೆ ಟಿಪ್ಪಣಿಯನ್ನು ಸರಸ ಸುಂದರ ಶೈಲಿಯಿಂದ ರಚಿಸಿದರು. ಇದಕ್ಕೆ ಪೂರಕವಾಗಿ ರಾಘವೇಂದ್ರ ಸ್ವಾಮಿಗಳು ಮಂತ್ರಾರ್ಥಮಂಜರಿ ಎಂಬ ಉತ್ತಮ ಕೃತಿಯನ್ನು ರಚಿಸಿದರು.
ಹೀಗಿರುವಾಗ ರಾಯರು ಕುಂಭಕೋಣದಲ್ಲಿರುವಾಗ ಒಮ್ಮೆ ಅವರ ಮಹಿಮೆ ತಿಳಿದ ಮೂರು ಜನ ಬ್ರಾಹ್ಮಣರು ತಮ್ಮೂರಿನಿಂದ ಮತ್ತೆ ಆಗಮಿಸಿ ಕಾವೇರಿ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದರು. ದಂಡೆಯಲ್ಲಿ ಪರಿಚಾರಕನೊಬ್ಬ ಶ್ರೀ ಗುರುರಾಜರ ವಸ್ತ್ರಗಳನ್ನು ನೀರಿನಲ್ಲಿ ತೋಯಿಸುತ್ತಿದ್ದನು. ಆ ಬ್ರಾಹ್ಮಣರಿಗೆ ಬೇಗನೆ ಬರುವಂತೆಯೂ ಅವರಿಗಾಗಿ ಮೃಷ್ಟಾನ್ನ ಕಾದಿದೆ ಅಂತಲೂ ಹೇಳಿದನು. ಏನೋ, ಹಾಗಂದರೇನು, ನಿನಗಾರು ಹೇಳಿದರು ಎಂದು ಪ್ರಶ್ನಿಸಲು ಅವನು ವಸ್ತ್ರಗಳನ್ನು ದಂಡೆಯ ಮೇಲಿಟ್ಟು ತಾನೇನೂ ಹೇಳಿಲ್ಲವೆಂದು ಮೂಢನಂತೆ ಮಾತನಾಡಿದನು. ಪುನಃ ವಸ್ತ್ರಗಳನ್ನು ಹಿಂಡಿ ಒಯ್ಯುವಾಗ ಪೂಜೆ ಮುಗಿಯುತ್ತದೆ, ಬನ್ನಿ ಬೇಗ, ನಿಮಗಿಷ್ಟವಾದ ಮೃಷ್ಟಾನ್ನ ಕಾದಿದೆ ಎಂದನು. ಆ ಬ್ರಾಹ್ಮಣರು ಈ ಮಾತಿನಿಂದ ಭ್ರಮಿಷ್ಠರಂತೆ ಒಬ್ಬರ ಮುಖ ಮತ್ತೊಬ್ಬರು ನೋಡುತ್ತಾ ಮಠಕ್ಕೆ ಬಂದರು. ಅಲ್ಲಿ ಶ್ರೀಗಳವರು ಇವರನ್ನು, ಪಂಡಿತೋತ್ತಮರು ಬಂದಿದ್ದೀರಿ, ಭೋಜನಕ್ಕೇಳಿ ಎಂದು ಅವರಿಗೆ ಇಷ್ಟವಾದ ಮಸ್ತಿ ಕಡುಬು, ಅಪ್ಪಿಕರಿದ ಪರಮಾನ್ನ, ಚಿತ್ರಾನ್ನಗಳು ಹಾಗೂ ಪಕ್ವಾನ್ನಗಳನ್ನೇ ಹಾಕಿಸಿದರು. ಭೋಜನವಾದ ಮೇಲೆ ಅವಕ್ಕಾದ ಮೂರೂ ಜನ ಬ್ರಾಹ್ಮಣರು ತಾವು ಗುರುಗಳನ್ನು ಪರೀಕ್ಷಿಸಲು ಬಂದದ್ದು ಮಹಾಪರಾಧವಾಯಿತೆಂದು ತಮ್ಮನ್ನು ಕ್ಷಮಿಸಿ ಕಾಪಾಡಬೇಕೆಂದು ಪಾದಕ್ಕೆ ಬಿದ್ದರು. ಕರುಣಾಳುಗಳಾದ ನಮ್ಮ ರಾಯರು ನಸುನಕ್ಕು ಫಲಮಂತ್ರಾಕ್ಷತೆ ನೀಡುತ್ತಾ, ನೀವು ಭಾಗ್ಯಶಾಲಿಗಳು, ಹೀಗಾಗಬೇಕೆಂದು ಮೂಲರಾಮನ ಸಂಕಲ್ಪ ಇತ್ತು, ಅದರಿಂದ ನಡೆಯಿತು, ನೀವೇನು ಚಿಂತಿಸಬೇಡಿ ಎಂದು ಅಭಯ ಇತ್ತರು. ಮುಂದೆ ನೀವು ಮತ್ತು ನಿಮ್ಮ ವಂಶಜರೇ ನಮ್ಮನ್ನು ಸೇವಿಸುವಂತಾಗಲಿ ಎಂದು ಹರಸಿ ಆಶೀರ್ವದಿಸಿ ಕಳಿಸಿದರು. ಮತ್ತೆ ಸಂಚಾರಾರ್ಥವಾಗಿ ಕುಂಭಕೋಣದಿಂದ ಮಹಾಸಂಸ್ಥಾನದೊಡನೆ ಹೊರಟು ಚಿತ್ರದುರ್ಗ ಸೇರಿದರು. ನೋಡಿದ್ರಲ್ಲ ಸ್ನೇಹಿತರೆ, ಹೀಗೆ ಹೇಳ್ತಾ ಹೋದರೆ ನಮ್ಮ ರಾಯರ ಮಹಿಮೆ ಮುಗಿಯೋದೇ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಧನ್ಯವಾದಗಳು.